ಗ್ರಾಮ ಪಂಚಾಯಿತಿ ಸದಸ್ಯರನ್ನು ನಿರ್ಲಕ್ಷ್ಯ ತೋರಿದ ಪಿಡಿಒ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಉಜ್ಜಿನಿ ಗ್ರಾಮ ಪಂಚಾಯಿತಿಯಲ್ಲಿ ದಿನಾಂಕ ಇಪ್ಪತ್ತಾರು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಚಂದ್ರಪ್ಪ ಸದಸ್ಯರು ಅನಾರೋಗ್ಯದಿಂದ ಪಂಚಾಯಿತಿಯಲ್ಲಿ ಮಲಗಿಕೊಂಡಿದ್ದಾರೆ. ಉಜ್ಜಯಿನಿ ಗ್ರಾಮ ಪಂಚಾಯಿತಿಯ ಬೈರದೇವರ ಗುಡ್ಡದ ಸದಸ್ಯರಾದ ಚಂದ್ರಪ್ಪನವರು ಪೈಪ್ಲೈನ್ ರಿಪೇರಿ ಮಾಡಿದ ಕೆಲಸಕ್ಕೆ ಹಣ ಕೊಡದೆ ಸತಾಯಿಸುತ್ತಿರುವ ಪಿಡಿಒ ಜಯಮ್ಮನವರ ವಿರುದ್ಧ ಹಣ ಕೇಳುತ್ತಾ ಸದಸ್ಯರಾದ ಚಂದ್ರಪ್ಪ ಅನಾರೋಗ್ಯದಿಂದ ಇದ್ದರೂ ಕೂಡ ಹಣದ ತೊಂದರೆಯಾಗಿದೆ. ನಾನು ಅನಾರೋಗ್ಯದಿಂದ ಇದ್ದರೂ ಆಸ್ಪತ್ರೆಗೆ ತೋರಿಸಲು ಹಣ ಬೇಕಾಗಿದೆ ಎಂದು ಕೇಳಿದರೂ ಸಹ ಕೊಡುತ್ತಿಲ್ಲವಂತೆ. ಹೀಗಾಗಿ ಚಳಿ ಜ್ವರ ಬಂದು ಚಂದ್ರಪ್ಪ ಪಂಚಾಯಿತಿಯಲ್ಲಿ ಮಲಗಿಕೊಂಡಿದ್ದಾರೆ. ಇದನ್ನ ಕಂಡ ಮಾಜಿ ಅಧ್ಯಕ್ಷರು ಅವರನ್ನ ಮಾತನಾಡಿಸಿ, ಏನಪ್ಪಾ ನಿನ್ನ ಸಮಸ್ಯೆ ಎಂದು ಕೇಳಿದಾಗ ಅವರು ಹೇಳಿದ್ದು ಹೀಗೆ: ನಾನು ಮಾಡಿರುವ ಕೆಲಸ ಹಣ ಪಿಡಿಒ ಜಯಮ್ಮ ಮತ್ತು ಅಧ್ಯಕ್ಷರಾದ ಡಿ ನಿಂಗಮ್ಮನವರು ನೀಡಿಲ್ಲ. ನನಗೆ ಹಣ ಬೇಕಾಗಿದೆ. ನನ್ನ ಅನಾರೋಗ್ಯದಿಂದ ಬಳಲುತ್ತಿದ್ದರೂ ಇವರ ಗಮನಕ್ಕೆ ಇದ್ದರೂ ನನಗೆ ಹಣ ಪಾವತಿ ಮಾಡುತ್ತಿಲ್ಲ ಎಂದು ತಿಳಿಸಿದ್ದಾರೆ ಎಂದು ಕುರುಗೋಡು ಸಿದ್ದೇಶ್, ಚೌಡಪ್ಪ ಸದಸ್ಯರು, ರವಿ ಸದಸ್ಯರು ಮತ್ತಿತರರು ತಿಳಿಸಿದರು.